ರೈತ ಸಂಘ ರಾಜ್ಯ ಸರ್ಕಾರವನ್ನ ಅನೇಕ ಬಾರಿ ಎಚ್ಚರ ಮಾಡಿದೆ. ಕಾರ್ಖಾನೆ ಮಾಲೀಕರನ್ನ MD ಅವರ ಮೀಟಿಂಗ್ ಮಾಡಿಕೊಂಡು ಪಕ್ಕದ ಮಹಾರಾಷ್ಟ್ರದಲ್ಲಿ ಯಾವ ರೀತಿ ಇವತ್ತು ಒಂದು ಟನ್ನಿಗೆ 3550 ರೂಪಾಯಿ ಕೊಡಬೇಕಂತ ಬೇಡಿಕೆ ಇಟ್ಟಿದ್ದಾರೆ. ಆ ಬೇಡಿಕೆಯನ್ನ ನಮ್ಮ ಭಾಗದ ಎಲ್ಲ ರೈತರು ಕೂಡ ಅನೇಕ ಬಾರಿ ಮನವಿ ಮಾಡಿದ್ರು ಕೂಡ ರಾಜ್ಯ ಸರ್ಕಾರ ಈ ಕಡೆ ತಿರುಗಿ ಸಹಿತ ನೋಡಿಲ್ಲ. ಎಲ್ಲಿವರೆಗೆ ಈ ರೇಟ್ ಡಿಕ್ಲೇರ್ ಮಾಡಂಗಿಲ್ಲ ಅಲ್ಲಿವರೆಗೆ ನಾವು ಕಬ್ಬು ಕಳಿಸ್ಲಿಕ್ಕೆ ಬಿಡೋದಿಲ್ಲ ಅಂತ ಕೂಡ ಹೇಳಿದ್ರು ಕೂಡ ಯಾವುದೇ ಯೋಗ್ಯ ಕ್ರಮ ಕೈಗೊಂಡಿಲ್ಲ. ಅದಕ್ಕೆ ತಮ್ಮ ಮುಖಾಂತರ ಇಷ್ಟ ಹೇಳಕ್ಕೆ ಬಯಸ್ತೀನಿ, ಎಲ್ಲಿವರೆಗೆ ರೇಟ್ ಡಿಕ್ಲೇರ್ ಆಗಿಲ್ಲ ಅಲ್ಲಿವರೆಗೆ ನಾವು ಕಬ್ಬು ಕಳಿಸ್ಲಿಕ್ಕೆ ಫ್ಯಾಕ್ಟ್ರಿ ಬಿಡಂಗಿಲ್ಲ ಅನ್ನುವಂಥದ್ದು ಸಿದ್ಧ. ಮುಚ್ಕೊಂಡ್ಬಿಟ್ಟಿದೆ.
ಈಗ ಮಾತಾಡ್ಕೊಂಡಿಲ್ಲ ಈಗ.
ರೈತರ ಕಡೆಗೆ ಅವ್ರ ಗಮನ ಇಲ್ಲ. ಇವ್ರು ಯಾರು ಮುಖ್ಯಮಂತ್ರಿ ಆಗಬೇಕು, ಯಾರು ಮಂತ್ರಿ ಆಗಬೇಕು, ಅದ್ರಾಗ ಏನ ಸಹಾಯಕದಾರ ಅವರು. ಆದ್ರೆ ರೈತ ಬದುಕಬೇಕು, ರೈತರನ್ನ ಉದ್ಧಾರ ಮಾಡಬೇಕು ಅನ್ನುವಂಥ ವಿಶೇಷ ಅವಸರ ಇಲ್ಲವೇ ಇಲ್ಲ. ಇನ್ನು ಮೇಲೆ ಸಹ 3550 ರೂಪಾಯಿ ಎಲ್ಲಿವರೆಗೆ ಡಿಕ್ಲೇರ್ ಮಾಡಂಗಿಲ್ಲ ಅಲ್ಲಿವರೆಗೆ ಒಂದು ಕಬ್ಬಿನ ಗಣಿಗೆ ಸಹಿತ ಕಾರ್ಖಾನೆ ಹೋಗುವುದಿಲ್ಲ ಅಂತ ಸ್ಪಷ್ಟವಾದ.
ಹೋಗಾಕ್ ಬಿಡುದಿಲ್ಲ.
ಕರ್ನಾಟಕ ರಕ್ಷಣಾ ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ. ಯಾವ ಒಬ್ಬ ಅದನ್ನ ಬಂದು ಕೇಳಿ ಏನ್ ಮಾಡುವಲ್ಲ. ಅದಕ್ಕೆ ಇನ್ನು ಮಾತ್ರ ತಲೆ ಕೆಟ್ಟ. ಇನ್ನು ಏನಾರ ನೀವು ಮಾಡಾಕತ್ರ ಇನ್ನು ಟ್ರ್ಯಾಕ್ಟರ್ ಗುರಿ ಹತ್ತೇವ. ಇನ್ನು ಯಾವ ಬರ್ತಾ ಬಂದ. ಯಾಕಂದ್ರ ಅಣ್ಣ ಅಪ್ಪ ಅಂತ ತುಟ್ಟಿ ಹಿಡಿದು ಕೇಳಿದೇವ. ಅಲ್ಲಿ ನಮ್ಮ ಸಾವಿರಾರು ರೈತರ ಅವನವ್ನ ಅಲ್ಲಿ ಕೂತಿದಾರ. ಇವ್ರಿಗೆ ಕಬ್ಬು ಕೆತ್ತವ್ರಿಗೆ ನಾಚಿಕೆ ಇವ್ರಿಗೆ. ಇವ್ರು ಅವ್ನು ಏನ್ ತಿಳಿಸಿದ ಅನ್ನ ಊಟ ಮಾಡ್ತಾರಲ್ಲ ಇವ್ರು. ನಾವು ಯಾವ ಮಗನ ಕಡೆ ಭಿಕ್ಷೆ ಮಾಡಾಕತ್ತಿಲ್ಲ. ಬರೇ 50 ರೂಪಾಯಿ ಕೊಡ್ತಾರ ಇವ್ರ. ನೋಡ್ರಿ, ಮಾರಾಟದವ್ರಿಗೆ 100 ಕಿಲೋಮೀಟರ್ ಹೋಗಿ ಅವ್ರಿಗೆ ರೊಕ್ಕ ಕೊಡಾಕ್ ಬರತೈತಿ. 3410 ರೂಪಾಯಿ ಅವ್ರು ಕೊಡ್ತಾರ. ಇವ್ರು ಯಾವ ಇದ ಮಾಡಿದ ನಮಗ ಅವನವನು ಬರೇ 50 ರೂಪಾಯಿ ಕೊಡ್ತಾರಂತ. ಅಲ್ರಿ, ನಾಚಿಕೆ ಬರ್ಬೇಕು ಇವ್ರಿಗೆ. ಎಲ್ಲಾರು ಬರ್ತಾರ, ಎಲ್ಲಾರು ನೋಡ, ಒಬ್ರು ಯಾರು ಮುಂದ್ ಬರಾಕ್ ತಯಾರಿಲ್ಲ. ನಿನ್ನಿಂದ್ರ ಅಲ್ಲಿ ಹೋಗಿ ಕೂತಿದ್ದೇವು. ಈಗ ನಾವು ಹೊಲಕ್ಕೆ ಹೋಗಿಲ್ಲ, ನಾವು ದನಗಳು ಮಾಮೂಲಿ ಇವ್ ಎಂತದ್ವಾಗಿ ಇವು ಕಬ್ಬು ಕೆತ್ಕೊಂಡ್ ಬರ್ತಾ. ನಾವ್ ಹೇಳಿದೆವು, ರೈತರ ಕೈ ಮುಗಿದೇವು, ಏನ ನೀವು ಕೆತ್ತ ಬೇಡ್ರಪ್ಪ, ಕಬ್ಬು ಏನ್ ಭಾಳ ಎಲ್ಲ ಫ್ಯಾಕ್ಟ್ರಿ ದೊಡ್ಡದಾವು. ಇವ್ರು ಯಾರು ತೋದಿಕ ಮಹಾರಾಷ್ಟ್ರ ಕಬ್ಬು ಕಳ್ಕೊಂಡು ಎಲ್ಲಾರು ಬಾಂಡ್ ಮಾಡಿ ಇವ್ರಿಗೇನ್ ಕೊಡೋದು ಬೇಡ. ಇವ್ರು ಹೋದ್ರು ಸರಳ ಎಲ್ಲಾ ರೈತರಿಗೆ ಮಾನ್ಯತೆ ಕೊಟ್ಟು ಹೋದ್ರು ಇವ್ರು ಕೊಡೋಣ 3500 ರೂಪಾಯಿ ಇವ್ರು ಕೊಡ್ಬೇಕು.
3500 ಹಂಗ ಒಯ್ಬೇಕು, 3500 ಹಂಗ ಒಯ್ಬೇಕು.
ಯಾಕಂದ್ರೆ ಅವ್ರ 100 ಕಿಲೋಮೀಟರ್ ಹೋಯ್ತಾರ, ಇವ್ರ 3 ಕಿಲೋಮೀಟರ್ ಹೋಯ್ತಾರ ಕಬ್ಬು. ಅದಕ್ಕ ಅದು ಕೊಟ್ಟು ಫ್ಯಾಕ್ಟ್ರಿ ಚಾಲು ಮಾಡ. ಅವ್ರು ಮಾಡ್ಲಿಲ್ಲ ನಾವೆಲ್ಲ ಮಹಾರಾಷ್ಟ್ರ ಬಾಂಡ್ ಮಾಡಿ ಕೊಡ್ತಾವ್. ನಮ್ಮ ಕಬ್ಬ ಕೊಡೋದು ಹೆಂಗ ಬಾ?
ಇವ್ರು
ರೈತರಿಗೆ ಲಾಭ ಆಯ್ತು ಅಲ್ಲಿ ಕೊಡೋದ್ರಿ.
ಅವ್ರ ಏನ್ರಿ ತಿಳ್ಕೊಂಡಿರ್ಬೇಕ, ಕಬ್ಬು ಕಳ್ಸಿದ್ರಕ ಮಕ್ಳು ಇವ್ರು ಏನ್ ಮಾಡ್ತಾರ ಅಂತ ತಿಳ್ಕೊಂಡಿರ್ಬೇಕು ಫ್ಯಾಕ್ಟ್ರಿ ಮಾಲಕರ. ಆದ್ರ ಅವ ಏನ್ ಫ್ಯಾಕ್ಟ್ರಿ ಕಬ್ಬು ಒಯ್ಲಿಲ್ಲ ಅಂದ್ರೆ ರೊಕ್ಕ ವಸೂಲಿ ಮಾಡ್ದ ಗೊತ್ತೈತಿ.
ಈಗ ಫ್ಯಾಕ್ಟ್ರಿ ಚಾಲು ಮಾಡಿದಾರು, ಬಿಲ್ ಅನೌನ್ಸ್ ಮಾಡೋನಿಲ್ಲ. ಯಾವುದೇ ಫ್ಯಾಕ್ಟ್ರಿ ಇರಲಿ, ಯಾರೇ ಇರಲಿ, ಬಿಲ್ ಅನೌನ್ಸ್ ಮಾಡು ಮಟ್ಟ ನಿಮ್ಮ ಹೊಲದಿಂದ ಕಬ್ಬು ಕೆತ್ತು ಕೊಡಬೇಡ್ರಿ. ಇಲ್ಲಿ ಸ್ಟ್ರೈಕ್ ಮಾಡಿದಾರ. ಹುಕ್ಕೇರಿ ತಾಲೂಕಿನ ಎಷ್ಟು ಮಂದಿ ರೈತರು ಅದಾರಿ. ನಿಮ್ಗೆ ಸ್ವಾಭಿಮಾನ ಇತ್ತಂದ್ರ ಬಿಲ್ ಅನೌನ್ಸ್ಮೆಂಟ್ ಆಗುತ್ತಕ ಯಾರು ದಯವಿಟ್ಟು ಕೆತ್ತು ಕೊಡೋಂಗಿಲ್ಲ. ಯಾರೇ ಊರಾಗ ಕೆತ್ತದ್ರಂದ್ರ ಎಲ್ಲಾ ರೈತರು ಕೂಡ ಬಂದ್ ಮಾಡ್ಬೇಕು. ರೈತರ 12-18 ತಿಂಗಳು ಬೆಳೆ ಬೆಳಿತಾರ. ಇವರು ಕಬ್ಬು ತಗೊಂಡೋಗಿ ಫ್ಯಾಕ್ಟ್ರಿಯಾಗ ಹೋಗಿ ಏನ್ ಬೇಕಾದಲ್ಲ ಅದರಿಂದ ಉತ್ಪಾದನೆ ತಗೋತಾರ. ರೈತರಿಗೆ ಯೋಗ್ಯ ಬೆಲೆ ಸಿಗನಿಲ್ಲ. ಯೋಗ್ಯ ಬೆಲೆ ಸಿಗುವವರೆಗೂ ದಯವಿಟ್ಟು ಹುಕ್ಕೇರಿ ತಾಲೂಕಿನ ಎಲ್ಲಾ ರೈತರಲ್ಲಿ ಕೈ ಮುಗಿದು ವಿನಂತಿ ಮಾಡ್ಕೋತೇವಿ, ಯಾರು ಕಬ್ಬು ಕೆತ್ತು ಕೊಡಬಾರ್ದು.
ಒಂದು ಟನ್ನಿಗೆ ರೈತರದ ಸ್ಟೇಟ್ ಗೌರ್ಮೆಂಟ್ ಹಿಡ್ಕೊಂಡು ಸೆಂಟ್ರಲ್ ಗೌರ್ಮೆಂಟ್ ಎಲ್ಲಾ ಕೂಡಿ 6,000 ರೂಪಾಯಿ, ಒಂದ್ ಟನ್ನಿಗೆ 6,000 ರೂಪಾಯಿ ನಮ್ಮದು ಇದ ತಗೋತಾರೆ. ಏನ ಟ್ಯಾಕ್ಸ್ ತಗೋತಾರೆ. ಟ್ಯಾಕ್ಸ್ 6,000 ರೂಪಾಯಿ ನಮ್ ಕೈಲಿಂದ ಹೋಗೈತಿ ರೈತರದ್ದು. ಇವ್ರು ನಮ್ಗೆ 3,500 ರೂಪಾಯಿ ಬಿಲ್ ಕೊಡಕ್ ನೀಗ್ಲಿಲ್ಲ ಅಂದ್ರೆ ಫ್ಯಾಕ್ಟ್ರಿ ಚಾಲೂ ಮಾಡೋದು ಅವಶ್ಯಕತೆ ಇಲ್ಲ.
ದಯವಿಟ್ಟು ಎಲ್ಲಾ ರೈತರು ಹುಕ್ಕೇರಿ ತಾಲೂಕಿನಾರ ಒಟ್ಟಾಗ ಬಿಲ್ ಅನೌನ್ಸ್ ಆಗುತ್ತಾಗ ಯಾವ ಫ್ಯಾಕ್ಟ್ರಿಗೆ ಯಾರು ನೋಡಕ್ ಹೋಗ್ಬೇಡ್ರಿ. ಎಲ್ಲಾರು ರೈತರು ತುಳಿದು ಬೆಳೆಯದಾರು. ದಯವಿಟ್ಟು ಎಲ್ಲಾ ಹುಕ್ಕೇರಿ ತಾಲೂಕು ರೈತರಲ್ಲಿ ವಿನಂತಿ, ಯಾರು ರೈತರ ಕಬ್ಬು ಅನೌನ್ಸ್ಮೆಂಟ್, ಬೆಲ್ ಅನೌನ್ಸ್ಮೆಂಟ್ ಆಗುತ್ತಾಗ ಕಬ್ಬು ಕೆತ್ತು ಕೊಡಬಾರ್ದು. ಯಾವ ಹಳ್ಳ ಕೆತ್ತರು ಎಲ್ಲಾ ಊರಾಗಿನ ರೈತರು ಕೂಡ ಬಂದ್ ಮಾಡ್ಬೇಕಾಗಿ ತಮ್ಮಲ್ಲಿ ವಿನಂತಿ.